ಅವ್ನು ಹೇಳ್ತಾನ.
ಹೋಗಿದ್ರೆ ಡಬ್ಬಿಂಗ್ ಅದೇ ಬರುತ್ತೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಏನು ಏನು
ಸೈಡ್ ಸೈಡ್ ಮಾತಾಡಿದೆಲ್ಲ ಬರುತ್ತೆ.
ಇಲ್ಲ, ಬರಲ್ಲ, ಡಬ್ಬಿಂಗು.
ಡಬ್ಬಿಂಗ್ ಅಲ್ಲಿ.
ಮಗ ಅಂತ ಏನ್ ಮಗ ಚೆನ್ನಾಗಿದ್ಯಾ ಅಂತ ಅವನಂತಾನಲ್ಲಿ ಹೌದು, ಸೂಟ್ ಆಗುತ್ತೆ ಅವಾಗ.
ಡೈಲಾಗ್ ಇತ್ತಲ್ಲ, ಇಲ್ಲಿ ಹೇಳಿದ್ರಲ್ಲ, ಅಲ್ಲಿಂದನೇ ಕಂಟಿನ್ಯೂ ಮಾಡಿ.
ರೆಡಿ, ಕ್ಯಾಮರಾ.
ಕ್ಯಾಮರಾ.
ಮಾತಾಡ್ತಾ ಇರ್ಬೇಕಲ್ಲ, ಏನಲ್ಲೇ ಫೋನಿಂದ ಫೋನ್ ಜೋಬಲ್ಲಿ ಹಾಕ್ತೀಯ.
ಅದೇ ಸ- ಅವಾಗ ಏನ್ ಹೇಳಿದ್ರ ಡೈಲಾಗ್, ಇವಾಗಲೂ ಅದೇ. ರೆಡಿನಾ?
ಫಸ್ಟ್ಲಿಂದ.
ಲೋ, ಒಂದು ಶಾರ್ಟ್ ತಗೋಕ್ ಇಷ್ಟೊತ್ತು ಮಾಡೋರು.
ನಮ್ಮ ಸಿನಿಮಾದಲ್ಲಿ ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ.
ನಮಗೆಲ್ಲ ಗೊತ್ತಾಗೋಯ್ತು.
ಇವ್ ನೋಡಿ, ಇವ್ ನೋಡಿ, ಇವನು ರೈಟ್ರ.
ಸ್ವಲ್ಪ ಕರುಣೆ ಇರ್ಲಿ.
ಏ, ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಇಕ್ಬಿಟ್ಟು ಮಾಡ್ತಾ ಇಲ್ಲ, ಹೊಸ ಹುಡುಗರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಇದ್ ಮಾಡ್ತಾರೆ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ನೀವು ಹೊಸಬ್ರ? ನೀವು ಹೆಂಗಾಗ್ತದೆ ಫೀಲಿಂಗ್?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್.
ನಿಮ್ಗೆ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ನಿನಗೆ?
ನಮಗೂನು ಯಾವಾಗ್ಲೂ ಸೂಪರ್.
ನನಗೆ ಯಾಕೆ ಡೌಟ್? ನಡ್ರಪ್ಪ, ನಡೀರಿ. ನೆಕ್ಸ್ಟ್ ಎಲ್ಗಪ್ಪ?
ಇವಾಗ ಶೂಟಿಂಗ್.
No comments.
ಇನ್ನೊಂದ್ ಸ್ವಲ್ಪ ಪೆಂಡಿಂಗ್ ಇದೆ.
ನೆಕ್ಸ್ಟ್ ಶೂಟಿಗೆ ಹೋಗ್ತಾ ಇದೀವಿ ಗಾಯ್ಸ್.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನೆಕ್ಸ್ಟ್ ಶೂಟ್ ಬಂದ್ಬಿಟ್ಟು ಗ್ಯಾರೇಜ್ ಹತ್ರ.
ಗೈಸ್, ಬೇರೆ ಲೊಕೇಶನ್ಗೆ ಬಂದಿದ್ದೀನಿ, ಗ್ಯಾರೇಜ್ ಹತ್ರ ಶೂಟ್ ಇದೆ. ಏನಪ್ಪ, ಪರ್ಮಿಷನ್ ಸಿಕ್ತಾ?
ಪರ್ಮಿಷನ್ ಸಿಗ್ತಪ್ಪ.
ಹಾ.
ಅವ್ರು ನಮ್ಮ ಸ್ನೇಹಿತರು.
Congratulation brother, congratulation.
ಹಾ, ಪರ್ಮಿಷನ್ ಮಾಡ್ಕೊಳ್ಳಿ ಅಂತ.
ಇವಾಗ ಇವ್ರದ್ದು ಮುಗೀತಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅವ್ರದ್ದು ಮುಗೀತು, ಇವ್ರದ್ದು ಒಬ್ರದ್ದು.
ಮನೆ ಪ್ರಾಬ್ಲಮ್ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು
ಡೈಲಾಗ್ ಪ್ರಾಕ್ಟೀಸ್ ಕೊಡ್ತವ್ರೆ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ, ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಪ್ರಾಕ್ಟೀಸ್ ಕೊಡ್ತವ್ರೆ.
ಸರಿ, ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ಯಾ?
ನಿಮ್ಗೆ ಯಾಕೆ ಬೇಕದು?
ಯಾವಾಗಾದ್ರೂ ಸಿಗ್ತೀವಿ.
ಇದು ನನಗೇನಪ್ಪ?
ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನಮ್ಮ ಪೆದ್ದ ಏನಪ್ಪ ಈಗ ನಿನ್ ಕತೆ?
ಓಕೆ, ಒಂದ್ ನಿಮಿಷ.
ಏನಯ್ಯ?
ಪ್ರಾಕ್ಟೀಸ್ ಆಯ್ತಾ ಡೈಲಾಗ್?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ವಿಶ್ವ ಗಗನ್ ಇವರೆಲ್ಲ ಹೆಂಗಿದ್ದಾರೆ ಮತ್ತೆ ಧರ್ಮ ಹೆಂಗಿದೆ?
ಅಷ್ಟೊಂದು ಬೇಡ ಅಂತ
ಇರಲ್ಲ ಗೈಸ್, ಇದೇ ಗ್ಯಾರೇಜಲ್ಲಿ ಶೂಟ್ ನಡೆಯೋದು. ಇದೇನು ಮಾಡ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇದ್ರಲ್ಲಿ ನಾನು ಓನರ್. ಬನ್ರಪ್ಪ, ಬರೋ. ನೋಡಿ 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 ಸ್ವಾಮಿ.
ನಿನಗೆ ಗೊತ್ತಲ್ಲ ಮಗ, ಮನೆ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು ಹೆಂಗ್ ಸಿಗತ್ತೆ? ಸರಿ, ಯಾವಾಗ ಸಿಗ್ಬೇಕು?
ಸಿಂಪಲ್, ಫಸ್ಟ್ ಡೈಲಾಗ್ ಕೇಳು.
ಮೂರು ಹೊಡಿತೀನಿ.
ಸರ್, ಒಂದ್ ಸ್ವಲ್ಪ ಕಣ್ಣೀರು ಒರೆಸ್ಕೊಳ್ತೀನಿ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನನ್ ಬಿಡಲ್ಲ. ನನ್ನ ಕೋಪ ನಿಂಗೆ ಗೊತ್ತಿಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹೊಡಿತೀವಿ ಮೂರು ಬಿಡು, ಅಷ್ಟಾದ್ರೂ ಹೊಡಿತಲ್ಲ ಬಿಡು.
ಇಲ್ಲಪ್ಪ, ತುಂಬಾ ದಿನ ಆದ್ಮೇಲೆ ಕಾಲ್ ಮಾಡಿದ್ಯಾ?
ಯಾಕೆ ಮಾಡ್ಬಾರ್ದ?
ಮನೆ ಪ್ರಾಬ್ಲಮ್.
ನಿನಗೆ ಗೊತ್ತಲ್ಲ ಮಗ, ಮನೆ ಪ್ರಾಬ್ಲಮ್.
ಇಲ್ಲಿ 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 ಇಲ್ಲಿ.
ನಿಂಗೆ ಗೊತ್ತು, ನಿಂಗೆ ಗೊತ್ತಲ್ಲ ಮಗ, ಮನೆ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು ಹೆಂಗ್ ಸಿಗಕ್ಕಾಗ್ತದೆ?
ಪರ್ಫೆಕ್ಟ್ ಜಾಗ.
ಯಾವಾಗ ಸಿಗಲ್ಲ?
ಬಾಂಡಿ.
ಯಾವಾಗ ಸಿಗ್- ಯಾವಾಗ ಸಿಗ್ಬೇಕು ಅನ್ಕೊಂಡಿದ್ಯಾ?
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ನಿನ್ಗೆ ಯಾಕೆ ಆಮೇಲೆ?
ನಾಳೆ ಸಿಗೋಣ.
ನಾಳೆ ಸಿಗೋಣ.
ಕೂಡ ಚೆನ್ನಾಗಿ ಯಾವ್ದು ಏನೋ ವರ್ಷ ಕೈ ತುಂಬ ಸ್ವಲ್ಪ ಗಿರ್ಸಚ್ಚಿಗೆ ಏನಾಗಿದೆ?
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳಿದ್.
ಆಲ್ರೆಡಿ ಕಾಣ್ತಾ ಇದೆ ನಂಗೆ.
ಅಷ್ಟೇ, ಅಲ್ಲಿಗೆ ಮುಗಿಸ್ಬಿಡೋಣ.
ಅಲ್ಲಿಗೆ ಮುಗಿದೆ, ಮತ್ತೆ ಆಮೇಲೆ ನಾಳೆ ಸಿಗೋಣ.
ಫೋನ್ ಕಡೆ.
ಫ್ರೆಂಡ್ಸ್, ಇವನು ನೈಟ್ ಆದ್ರೆ ಸಾಕು, ಎಲ್ಲ ಸ್ಕ್ರಿಪ್ಟ್ ಬರೆಯಕ್ಕೆ ಸ್ಟಾರ್ಟ್ ಹೋಗ್ತಾನೆ.
ಅರ್ಥ ಆಯ್ತು ಅನ್ಸುತ್ತೆ.
ತುಂಬಾ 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 ಒಳ್ಳೆ ಹುಡುಗ.
ಏಯ್, ಬೇಗ. ಡೈಲಾಗ್ ಗೊತ್ತಲ್ಲ?
ಎಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಸುಮ್ಮನೆ ಚೇರ್ ಹಾಕೊಂಡು ಮಾಡ್ತಾ ಇರಿ.
Sir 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 all the best, all the best.
Violent ಆದ್ರೆ ಕಂದ ರಾಮ, ನಾವು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಅಲ್ಲಿ ವಿಡಿಯೋ ಮಾಡಕತ್ತ ನಿಂದ್ರು.
ಮಾಡ್ಕೊಳ್ಳಿ, ಯಾರು ಬೇಡ.
ಹೆಬ್ಬುಲಿ.
ಯಾರು?
ಹೆಬ್ಬುಲಿ ನಾನು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
Hey there. Subscribe to my channel. And also press this bell icon.